ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಬಿಚ್ಚಾಲೆ, ಕುಸುಮೂರ್ತಿ ಎಲ್ಲ ಕಡೆ ಒಂಚೂರು ಹೋಗಿ ಬಂದ್ವಿ. ಅಣುಮಂತ್ರಾಲಯದಿಂದ ಮಂತ್ರಾಲಯ ಮುಟ್ಟಿದ ಮೇಲೆ ಏನು ಸಂಭ್ರಮ, ಏನು ಚಂದ, ಎರಡು ಕಣ್ಣು ಸಾಲದು ಅಂತ ಹೇಳ್ತೀವಲ್ಲ, ಹಂಗ ನೋಡ್ರಿ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಮಂತ್ರಾಲಯ ಮುಟ್ಟಿದ ಮೇಲೆ ನೈಟ್ ಹೆಂಗ ಇತ್ತು ಪ್ರೊಸೆಷನ್, ಯಾವ ಟೈ ಯಾವ ಥರ ಇತ್ತು, ಯಾವ ರೀತಿ ಸಂಭ್ರಮ ಇತ್ತು, ನೀವು ನಮ್ಮ ಜೊತೆ ಸಂಭ್ರಮಿಸ್ರಿ. ಆಮೇಲೆ ಮುಂದೆ ಮಾತಾಡ್ನಂತ್ರಿ. ನೋಡಿದ್ರಲ್ಲ, ಇನ್ನೂ ಹಂಗೆ ನೋಡ್ಲಿಕ್ಕತ್ರ ಒನ್ ಅವರ್ ಅದ ವಿಡಿಯೋ ಆಗ್ತದ್ರಿ. ಜಸ್ಟ್ ನಾ ಕ್ಲಿಪ್ಸ್ ಅಪ್ಲೋಡ್ ಮಾಡಿದೆ. ಈಗ ಬೆಳಗ್ಗೆ ಮುಂಜಾನೆ ಏನದ ಆರು ಗಂಟೆಗೆ ರಾಯರ ದರ್ಶನ ಮಾಡಿಕೊಂಡು ಈಗ ಎಲ್ಲಿ ಹೊಂಟೀವಿ ನಿಮಗೆಲ್ಲ ಗೊತ್ತೇ ಅದ. ಲಾಸ್ಟ್ ಇಯರು ನಾನು ನಿಮ್ಗೆ ದರ್ಶನ ಮಾಡಿಸಿದ್ದೆ ರಾಯರ ಪಾದುಕೆ. ಅಪ್ಪಣಾಚಾರ್ಯರು ಕೊಟ್ಟ ರಾಯರಿಗೆ ಕೊಟ್ಟಂತ ಪಾದುಕೆಗಳು ಮುನ್ನೂರ ಅರವತ್ತು ವರ್ಷಗಳ ಹಿಂದಿನ ಪಾದುಕೆಗಳ ದರ್ಶನಕ್ಕೆ ಹೊಂಟೀವಿ. ನೀವು ಕೂಡ ದರ್ಶನ ಮಾಡ್ಕೊರಿ. ನೋಡ್ರಿ, ಏನೋ ಅನಿಸ್ಬಿಡ್ತದ ಅವ್ರ ಮನೆಗೆ ಹೋದ ಕೂಡಲೇ ಪಾದುಕೆಗಳನ್ನ ನೋಡಿದ ತಕ್ಷಣ ನಮಗೂ ಈ ಪಾದುಕೆಗಳನ್ನ ನೋಡ್ಲಿಕ್ಕೆ ಭಾಗ್ಯ ಅದನ ಅಂತ ಅನಿಸ್ತದ. ಅದ್ರ ಜೊತೆ ಜೊತೆಗೆ ನನ್ನ ಜೊತೆಗೆ ನೀವು ಕೂಡ ದರ್ಶನ ಮಾಡ್ಕೊಳ್ರಿ. ಈಗ ನಾವು ಮಂತ್ರಾಲಯದೊಳಗಿರುವ ರಾಯರ ಪಾದುಕೆ ಇರುವ ಅವ್ರ ಮನೆಗೆ ಹೊಂಟೀವ್ರಿ. ಅದಕ್ಕೆ ರಾಯರ ಪಾದುಕೆ ದರ್ಶನ ಮಾಡ್ಕೊಳ್ಳೋಣ್ರಿ. ಇಲ್ಲಿ ಒಂದು ಪುಟ್ಟ ಮಗು, ಪುಟ್ಟ ಆಚಾರಿ ಯಾವ ಥರ ಮಾತಾಡ್ತದ, ಎಷ್ಟು ಮುದ್ದು ಮುದ್ದಾಗಿ ವಿಷಯವನ್ನ ಹೇಳ್ತದ. ಪುಟ್ಟ ಒಟು ಯಾವ ಥರ ತಯಾರಿ ಇದ್ದಾನ ಅನ್ನೋದು. ಆಮೇಲೆ ಅವನ ವಿಷಯವನ್ನು ಹೇಳಲಿಕ್ಕತ್ರ ವಿಷಯ ಕೇಳಬೇಕೋ ಅಥವಾ ಅವನ ಮುದ್ದಾದ ಮಾತುಗಳನ್ನ ಕೇಳಬೇಕೋ ಅವನನ್ನೇ ನೋಡಬೇಕೋ, ಎರಡು ಕನ್ಫ್ಯೂಷನ್ ರೀ. ನೋಡ್ಬರ್ರಿ ಈಗ ಹೆಂಗೆ ಮಾತಾಡ್ತಾನ. ಅದರ ಜೊತೆ ಜೊತೆಗೆ ರಾಯರ ಪಾದುಕೆ ದರ್ಶನ ಮಾಡ್ಕೊಳ್ರಿ, ಪಾದುಕೆಗಳಿಗೆ ಬೇಡ್ಕೊಳ್ರಿ. ದೇವರೇ ಆಯುಷ್ಯ ಆರೋಗ್ಯದ ಜೊತೆಗೆ ನೆಮ್ಮದಿ, ನೆಮ್ಮದಿ ಆರೋಗ್ಯ ಇವು ಎರಡು ಈಗಿನ ಕಾಲಕ್ಕೆ ಬಹಳ ಬೇಕಾದದ್ದು. ರಾಯರು ಏನು ಕೇಳಿದ್ರು ಇಲ್ಲ ಅಂತ ಹೇಳಂಗಿಲ್ಲ.
ರಾಯರ ಹಾಕೊಂಡು ನಡೆದ ಪಾದುಕೆಗಳು ಮುನ್ನೂರ ಐವತ್ನಾಲ್ಕು ತಿಮ್ಮಣ್ಣಾಚಾರ್ಯ ಬಂದು ಅರ್ಚಕರು. ರಾಯರ್ ಬಂದು ಬೃಂದಾವನ ಪ್ರವೇಶ ಮಾಡುವಾಗ ತಿಮ್ಮಣ್ಣಾಚಾರ್ಯ ಬಂದು ಕೈಲಿ ಕೊಟ್ಟಿರೋ ಪಾದುಕೆಗಳು.
ಹ್ಮ್.
ಹಿಂಗಾರು ಮಾಡ್ತೀನಿ ನೋಡಿ, ಇದೇ ಪಾದುಕ.
ಆಯಾಯ ಪ್ರಮಾನಂದಂ ತತ್ವಾ ಕುಂಡತ್ತಮೇ ಸ್ವಾಮಿ ಪುಷ್ಕರಣೀ ರಮಯಾ ಸಮೋ ಕಲ್ಯಾಣ.
ಬೆಳಿಗ್ಗತ್ತೆ ತಗೋಬೇಕು, ಸಾಯಂಕಾಲ ಮುಟ್ಬಾರ್ದು, ಸ್ಟೀಲ್ ಡಬ್ಬಿನಲ್ಲೇ ಹಾಕೋಬೇಕು. ಹೆಣ್ಮಕ್ಳು ಹೊರಗದ ಇಲ್ಲಿ ಸಹ ಮುಟ್ಬಾರ್ದು. ಪ್ಯಾಂಟ್ ಪ್ಯಾಂಟ್ ಅಂಗಡಿನೆಲ್ಲ ಇಟ್ಕೋಬಾರ್ದು, ಆಫೀಸೆಲ್ಲ ಇಟ್ಕೋಬಾರ್ದು, ದೇವ್ರ ಮನೆಯಲ್ಲೇ ಇಟ್ಕೋಬೇಕು. ದೋಸೆ ಇಟ್ಕೊಂಡೇ ತಗೋಬೇಕು. ದಿನ ಪೂಜಾ ಮಾಡಿ ನೀವು ಪೂಜಾ ನೀವು ಇಟ್ಕೊಂಡಿರ್ತಾರೆ. ಉದ್ಯಾಣಿ ತಗೊಂಡು ಅದನ್ನ ಸ್ವಲ್ಪ ಬಲಗೈ ಹಾಕೋಬೇಕು, ಸ್ವಲ್ಪ ಸ್ವಲ್ಪ ಜಗ್ಗಿ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು. ಹೊಟ್ಟೆಗೆ ತಗೋಬೇಕು. ಹೆಣ್ಮಕ್ಳು ಹೊರಗೆಲ್ಲ ಇಲ್ಲಿ ಸಹ ಮುಟ್ಬಾರ್ದು, ಸ್ಟೀಲ್ ಡಬ್ಬಿನಲ್ಲೇ ಹಾಕೋಬೇಕು.
ಹ್ಮ್. ಆಯ್ತು.
ಬಂದು ರಾಘವೇಂದ್ರ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಂಡು ಈ ಬೃಂದಾವನ ಪ್ರವೇಶ ಮಾಡ್ಬಿಟ್ಟು ಅದೇನು ಕಣ್ಣಿಗೆ ಕಾಣೋದಿಲ್ಲ, ಏನಾದರೂ ಗುತ್ತಿಗೆ ಅನುಗ್ರಹ ಮಾಡಿ ಅಂತಂದರೆ ಪಾದಕ್ಕೆ ಕೊಟ್ಟು ಬೃಂದಾವನ ಪ್ರವೇಶ ಮಾಡಿದ್ದಾರೆ. ಹಾಗೆ ಅಂದಿನಿಂದ ದೇವಸ್ಥಾನದ ಬೃಂದಾವನದ ನಮ್ಮ ಪರಂಪರೆ ಸ್ಟಾರ್ಟ್ ಆಗಿದೆ. ರಾಘವೇಂದ್ರ ಸ್ವಾಮಿ ಪಾದಕ್ಕೆ.
ನಮಗೊಂದು ಅವಕಾಶ ಕೊಟ್ಟು ರಾಯರ ಪಾದುಕೆ ದರ್ಶನ ಮಾಡಿಕೊಂಡು ಇನ್ನೇನದ ಟಿಫನ್ ಟೈಮ್ ರೀ. ಹೆಂಗೂ ಗೊತ್ತೇ ಅದ, ಎಲ್ಲರ ಫೇವ್ರೇಟು ಮಂತ್ರಾಲಯದೊಳಗೆ ಎಲ್ಲರ favourite M P T R canteen. ಎಲ್ಲರೂ ಅಲ್ಲೇ ಹೋಗೋದು, ನಾವು ಕೂಡ ಯಾವಾಗಲೂ ಅಲ್ಲೇನೇ ಹೋಗ್ತೀವ್ರಿ. ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ರು ಟೇಸ್ಟ್ ಮಾತ್ರ ಚೇಂಜ್ ಆಗಿಲ್ಲ. ಈಗ ಹೋಗಿ ದೋಸೆ ತಗೊಳ್ಳೋಣ್ರಿ. ನಮ್ಮ ಮನೆಯೊಳಗೆ ನಾವು ಎಷ್ಟೇ ಟೇಸ್ಟಾಗಿ ಮಾಡಿದ್ರು ಏನೋ ಹೋಟ್ಲೊಳಗೆ ಒಂದೊಂದೇ ದೋಸೆ ಇದ್ರೂ ಎಷ್ಟು ರುಚಿಯಾಗಿ ಮಾಡ್ಕೊಂಡು ತಿಂತೀವಿ, ಹೌದಿಲ್ರಿ? ಎಲ್ಲರೂ ಅದೇ ಥರ ಅಂತ ಅನಿಸ್ತದ. ಯಾಕಂದ್ರೆ ಹೋದಲ್ಲೆಲ್ಲ ಸ್ಪೆಷಲಾಗಿ ನಮ್ಮ ಮುಂದೆನೇ ರೆಡಿಯಾಗಿ ಬರ್ತಿರ್ತದಲ್ಲ, ಮನೆ ಒಳಗೆ ಹಂಗಿರಂಗಿಲ್ಲ, ನಾವೇ ಮಾಡಿಕೊಂಡು ಹಾಕ್ಕೊಂಡು ತಿನ್ಬೇಕಾಗ್ತಿರ್ತದ. ಅದಕ್ಕೆ ಗರಿ ಗರಿಯಾದ ದೋಸೆ ನೋಡ್ರಿ, ಸೂಪರ್ ಆಗಿತ್ತು ಟೇಸ್ಟು ಕೂಡ. ಎವ್ರಿ ಇಯರ್ ನಮ್ಮ ಫೇವ್ರೇಟ್ ಕ್ಯಾಂಟೀನ್ ರೀ ಇದು. ಈಗೇನದ ಸಾಯಂಕಾಲದ ದೃಶ್ಯ. ಸಾಯಂಕಾಲ ರಥೋತ್ಸವ ಇದೆಲ್ಲ ಬಹಳ ಚಂದ. ಇದು ಒಂದು ಹೇಳಬೇಕಾಗ್ತದ ನಾ ಇದ್ರೊಳಗೆ. ರಥೋತ್ಸವ ಮುಗಿದ ತಕ್ಷಣವೇ ಶಿಲ್ಪ ಅವರು, ಶಿಲ್ ಗೋಕಾಕ್ದಿಂದ ಶಿಲ್ಪ ಅವರು ಬಂದರು. ನನಗೂ ಕೂಡ ಅವರನ್ನು ನೋಡಿ ಅಷ್ಟೇ ಖುಷಿ ಆಯ್ತು ರೀ. ಅವರು ಕೂಡ ಅಷ್ಟೇ ಖುಷಿ ಪಟ್ಟರು. ನಮ್ಮನ್ನು ಕರ್ಕೊಂಡು ಹೋದರು ಒಳಗಡೆಗೆ. ಕರ್ಕೊಂಡು ಹೋಗಿ ಒಂದು ತಾಸು, ಒನ್ ಆ್ಯಂಡ್ ಹಾಫ್ ಅವರ್ವರೆಗೂ ನಾವು ಅಲ್ಲೇ ಇದ್ವಿ. ರಾಯರ ವೃಂದಾವನದ ಮುಂದೆನೇ ನಮಗೆ ದರ್ಶನ ಮಾಡಿಸಿದ್ರು. ಎಷ್ಟು ಖುಷಿ ಆಯ್ತಂದ್ರೆ ಈ ವಿಡಿಯೋ ಮೂಲಕ ನಾನು ಅವ್ರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದೂವರೆ ತಾಸು ನಮಗೆ ದರ್ಶನ ಮಾಡಿಸೋದು ಅಷ್ಟೇ ಅಲ್ಲದೆ, ನಾನು ವಾಪಸ್ ಬರುವಾಗ ಅವ್ರ ಕಣ್ಣಲ್ಲಿ ನೀರು ನೋಡಿ ನನಗೂ ಕಣ್ಣಾಗ ನೀರು ಬಂತ್ರಿ. ಏನೋ ಸಂಬಂಧ, ನಾವೆಲ್ಲಿಯೋ ನೀವೆಲ್ಲೋ ಇರ್ತೀರಿ, ನೀವು ನನ್ನ ವಿಡಿಯೋ ಮೂಲಕ ನನ್ನನ್ನು ಅಷ್ಟು ಹಚ್ಕೊಂಡಿರ್ತೀರಿ. ಅದು ಏನು ಋಣಾನುಬಂಧನೋ ಗೊತ್ತಿಲ್ಲರಿ. ನೀವು ನನಗೆ ಮಾತಾಡಿಸಿದಾಗ ನನಗೆ ಹೊರಗಿನವರು ಅನ್ಸಂಗೆ. ಅದಕ್ಕೆ ಈ ವಿಡಿಯೋ ಮೂಲಕ ಗೋಕಾಕ್ ಶಿಲ್ಪಾಗ thanks ಹೇಳ್ತಾ, ಈಗ ನೋಡ್ಲಿಕ್ಕತ್ತದ್ದು ಇವರು ಉಡುಪಿಯವ್ರಿ, ಶಿಲ್ಪ ಅಂತ ಹೇಳಿನಿ. ಇವರು ಕೂಡ ಇವರು ಬಹಳ ಏನೋ ಒಂದು ಗೊತ್ತಿಲ್ಲ, ನನಗಂತೂ ಆ ಫೀಲಿಂಗ್ಸ್ ಅರ್ಥ ಆಗ್ತದೆ. ಅವರು ಬಹಳ ಹಾರ್ಟ್ಲಿ ಅಂತ ಹೇಳ್ತಾರಲ್ಲ, ಮ ಮನದಾಳದಿಂದ ಖುಷಿಪಟ್ಟು ಎಷ್ಟು ಚಂದ ಮಾತಾಡಿದ್ರು ಅಂತಂದ್ರೆ ನನಗೂ ಕೂಡ ಅಷ್ಟೇ ಖುಷಿ ಆಯಿತು. ನಾನು ಬಿಜಾಪುರಕ್ಕೆ ಬರ್ರಿ ಅಂತ ಹೇಳಿದೆ, ಅವರು ಕೂಡ ಬರ್ರಿ ಅಂತಲೇ ಹೇಳ್ಯಾರ್ರಿ. ಅದಕ್ಕೆ ಇವರಿಗೆಲ್ಲ ನಾನು thanks ಹೇಳ್ತೀನಿ. ಅದು ಅಲ್ಲದೆ ಎಷ್ಟೋ ಜನರು ನೋಡ್ತಿರ್ತಾರೆ, ಏನು ಬಿಡ ಇವ್ರ ವಿಡಿಯೋ ನೋಡ್ತೀವಿ ಅಂತ ಮಾತನಾಡಿಸ್ದೇ ಇರೋರು ಎಷ್ಟೋ ಜನರು ಇರ್ತಾರೆ. ಇವ್ರ ಜೊತೆ ನಾವು ಮಾತನಾಡಬೇಕು ಅಂಥೇಳಿ ಖುಷಿಪಟ್ಟು ನಮ್ಮವರು ಅಂತೇಳಿ ಮಾತನಾಡ್ಸೋರು ಇರ್ತಾರೆ. ಎಲ್ಲರೂ ನಮ್ಮವರೇ. ಅದಕ್ಕೆ ಈ ವಿಡಿಯೋ ಮೂಲಕ ಎಷ್ಟು ನನ್ನ ಫ್ಯಾಮಿಲಿಯರ್ಸ್ ಭೇಟಿಯಾಗಿದ್ರಿ ಎಲ್ರಿಗೂ ನಾನು thanks ಹೇಳ್ತೀನಿ. ಇದೇ ರೀತಿ ನಿಮ್ಮ ಕೋಆಪ್ರೇಷನ್ ಯಾವತ್ತೂ ನನ್ನ ಜೊತೆ ಇರ್ತದ ಅಂತ ಅನ್ಕೋತೀನಿ. ಇಷ್ಟೆಲ್ಲ ಆದಮೇಲೆ ನಾವು ಊಟಕ್ಕೆ ಮಾತ್ರ ಬಹಳ ಲಘು ಹೋದಿವ್ರಿ. ಯಾಕಂದ್ರೆ ನಮ್ಮನೆಯವರು ಊರಿಗೆ ಬರೋರಿದ್ರು, ನಾವು ಇನ್ನೂ ಎರಡು ದಿವಸ ಬಿಟ್ಟು ಬರೋರಿದ್ವಿ. ಹಿಂಗಾಗಿ ಅವ್ರ ಜೊತೆನೇ ಊಟಕ್ಕೆ ಕೂತ್ವಿ. ಮಂತ್ರಾಲಯದ ರಾಯರ ಅಂಗಳದಲ್ಲಿ, ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು ಪ್ರಭುವೇ, ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು. ಇದ್ರ ಮುಂದೆ ಎಲ್ಲ ಪಂಚ ಪಕ್ವಾನನು ಸುಳ್ಳ ನೋಡ್ರಿ. ಅಷ್ಟು ರುಚಿಯಾದ ಪ್ರಸಾದ ರಾಯರ ಮಂತ್ರಾಲಯದೊಳಗೆ ಅಷ್ಟು ರುಚಿ ಇರ್ತದ, ಅದೇನೋ ಗೊತ್ತಿಲ್ಲ, ಅಷ್ಟು ಅದರೊಳಗೆ ಶಕ್ತಿ, ರೋಗ ನಿವಾರಕ ಶಕ್ತಿನೂ ಹಾಗೆ ಅದ, ನಮ್ಮ ಬಾಯಿ ಟೇಸ್ಟೂ ಹಂಗೆ ಅನಿಸ್ತದ, ಅಷ್ಟು ರುಚಿಯಾದ್ದು. ಅಲ್ಲಿ ಹೋದವ್ರಿಗೆ ಗೊತ್ತಿರ್ತದ ಅದ್ರ ಫೀಲಿಂಗ್ಸು. ಈಗ ರಾಮದೇವ್ರ ಪೂಜೆ, ನಾವು ಊಟ ಆದಮೇಲೆ ರಾಮದೇವ್ರ ಪೂಜೆ ನೋಡಿದ್ವಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೂ ಒಂದು ಗಂಟೆಗೆ ಅವ್ರ ಬಸ್ ಇತ್ತು ರೀ. ಅದಕ್ಕೆ ಮತ್ತು ನಾವು ಆ್ಯಕ್ಚುಲಿ ಎಲ್ಲ ರಾಮದೇವ್ರ ಪೂಜೆ ಎಲ್ಲ ಆದಮೇಲೆ ಎರಡೂವರೆ ಮೂರು ಗಂಟೆಗೆ ಊಟ ಮಾಡೋಣ ಅಂತ ವಿಚಾರ ಇತ್ತು. ಮತ್ತು ಅವ್ರ ಬಸ್ ಮಿಸ್ ಆಗ್ತಿತ್ತು, ಅದ್ರ ಸಲುವಾಗಿ ಅವ್ರ ಜೊತೆನೇ ಊಟ ಮಾಡಿ ಆಮೇಲೆ ರಾಮದೇವ್ರ ಪೂಜೆ ಎಲ್ಲ ನೋಡಿದ್ವಿ. ಈ ಥರ ಆಗ್ತದೆ ಟೈಮು, ಒಂದೊಂದು ಸರಿ ಹಿಂಗೆ ಆಗ್ತದೆ ರೀ. ಈ ಮತ್ತು ಈಗ ನೋಡ್ಲಿಕ್ಕತ್ತದ್ದು ಸಾಯಂಕಾಲ ಈ ಥರದ ಪ್ರೋಗ್ರಾಮ್ಸ್ ಇದ್ದು ಅಲ್ಲೆಲ್ಲ ಬಹಳ ಚಂದ ಪ್ರೋಗ್ರಾಮ್ಸ್ ಇದ್ರೆ ಒಂದು ವಾರ ಅಲ್ಲೇ ಇರಬೇಕು ಅಂತ ಅನಿಸ್ತದ. ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ, ಎಲ್ಲ ಕೆಲಸ ಇರ್ತಾವ, ಸ್ಕೂಲು ಅದು ಅದ್ರೊಳಗೂ ರಿಪಬ್ಲಿಕ್ ಡೇ ಇತ್ರಿ. ಅಷ್ಟ್ರೊಳಗೆ ಎರಡು ದಿವಸ ಮುಂಚೆ, ಒಂದು ದಿವಸ ಮುಂಚೆನಾದರೂ ನಾ ಬರಬೇಕು ಅಂತಿತ್ತು. ಹಂಗೆ ಒಂಚೂರು ಖರೀದಿ ಇರ್ಲಿಕ್ಕೆ ಬೇಕಲ್ರಿ ಮಂತ್ರಾಲಯಕ್ಕೆ ಹೋದ್ರೆ. ಏನು ತಂದೆ ಅನ್ನೋದನ್ನು ನಾಳಿನ ವಿಡಿಯೋದಾಗ ತೋರಿಸ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಈಗ ನೋಡ್ಲಿಕ್ಕತ್ತದ್ದು ರಾಯರ ರಥೋತ್ಸವ ಸಾಯಂಕಾಲದ ವಿಡಿಯೋ ರೀ ಇದು, ಗುರುವಾರ ಸಾಯಂಕಾಲದ ವಿಡಿಯೋ.
ಹೋಗೋದು ಹೋಗು.
ಇಷ್ಟೆಲ್ಲ ಮುಗಿಸ್ಕೊಂಡು ಇಲ್ಲಿ ನಮ್ಮ ಏರಿಯಾದಾಗ ಇದ್ರಿ ಪಾಟೀಲ್ ಅಂತ ಹೇಳಿ, ಅವ್ರೀಗ ಶಕ್ತಿನಗರದೊಳಗಿರ್ತಾರೆ. ಅವರು ನಮ್ಮ ನೆಗೆಣ್ಣಿ ಕ್ಲೋಸ್ ಫ್ರೆಂಡ್ ರೀ. ಹೀಗಾಗಿ ಬರುವಾಗ ಅವ್ರ ಮನೆಗೆ ಹೋಗಿ ಬಂದ್ವಿ. ಅವ್ರು ಒಟ್ಟ ಬಿಡಲೇ ಇಲ್ರಿ, ಅಷ್ಟು ಪ್ರೀತಿ ವಿಶ್ವಾಸ ಎಲ್ರಿಗೂ, ನಮ್ಮ ಫ್ಯಾಮ್ಲಿಯರ್ಸಿಗೆ ಎಲ್ರಿಗೂ ಫ್ಯಾಮ್ಲಿ ಮೆಂಬರ್ಸಿಗೆ ಇನ್ವೈಟ್ ಮಾಡಿದ್ರು. ಅಲ್ಲೇ ಊಟ ಎಲ್ಲ ಚಹಾ ಮುಗಿಸ್ಕೊಂಡು ಮತ್ತು ನಾವು ನೈಟ್ ನಮ್ಗೆ ಹನ್ನೊಂದು ಗಂಟೆಗೆ ಬಸ್ ಇತ್ತು ರೀ. ಹನ್ನೊಂದು ಗಂಟೆಗೆ ಬಸ್ಸಿಗೆ ಬಂದ್ವಿ ನೋಡ್ರಿ. ಇಷ್ಟೆಲ್ಲ ಇಲ್ಲಿ ಏನೇನು ಮಾಡಿದ್ವಿ ನೋಡಾಕೆಂತ್ರಿ. ಹಂಗೆ ಒಂದು ಚೂರು ಚೂರು ಕ್ಲಿಪ್ಸು ಅಪ್ಲೋಡ್ ಮಾಡೀನಿ. ಯಾಕಂದ್ರೆ ನಾನು ಡೈಲಿ ವ್ಲಾಗ್ಸ್ ಇರೋದ್ರಿಂದ ನಾನು ಒಂದು ಯಾವ ಥರ ಹೆಂಗೆ ಹೋದ್ವಿ, ಅದನ್ನು ಟ್ರೈನ್ ಒಳಗೆ ಹೋದ್ವಿ, ಏನೇನು ಮಾಡಿದ್ವಿ, ಊಟ ಎಲ್ಲನೂ ನೋಡ್ ನೋಡಿದ್ರಿ, ಏನೇನು ಮಾಡ್ಕೊಂಡು ಹೋಗಿದ್ವಿ, ಹಂಗೆ ಯಾತ್ರಾ ಸ್ಥಳಗಳಿಗೂ ಅಲ್ಲಿ ಕೂಡ ಯಾವ ರೀತಿ ಯಾತ್ರಾ ಮಾಡಿದ್ವಿ, ಹೆಂಗಿತ್ತು ಅನ್ನೋದನ್ನು ಅದನ್ನು ಕೂಡ ತೋರಿಸಿದೆ. ಎಲ್ಲ ವಿಡಿಯೋಸು ಆಲ್ಮೋಸ್ಟ್ ಎಲ್ಲರೂ ನಮ್ಮ ಫ್ಯಾಮ್ಲಿಯರ್ಸ್ ರೆಗ್ಯುಲರ್ ವ್ಯೂವರ್ಸ್ ಅಂತ ಏನು ಹೇಳ್ತೀವಿ, ರೆಗ್ಯುಲರ್ಲಿ ವಾಚ್ ಮಾಡೋರು ಎಲ್ಲರೂ ವಾಚ್ ಮಾಡಿದ್ರಿ. ಈಗ ನಾವು ಶಕ್ತಿನಗರದೊಳಗಿರೋ ಪಾಟೀಲ್ರ ಮನೆಗೆ ಬಂದೀವ್ರಿ. ಅವ್ರ ಮನೆಗೆ ವಿಸಿಟ್ ಕೊಟ್ಟು ಹೋಗೋಣಂತ್ರಿ. ಮತ್ತು ವಾಪಸ್ ಹನ್ನೊಂದು ಗಂಟೆಗೆ ಬಸ್ ಅದ ನೋಡ್ರಿ. ಮತ್ತು ಇನ್ನೊಂದು ಅವ್ರ ಮನೆಗೆ ಬಂದು ಎಲ್ಲರೂ ಫ್ರೆಶ್ ಆದ್ವಿ. ಇಷ್ಟು ಒಂದೇನೋ ಮನೆಗೆ ಎಲ್ಲೇ ಹೋದರೂ ಕೂಡ ವಾಪಸ್ ಮನೆಗೆ ಬಂದ್ವಿ ಅಂದ್ರೆ ಅದೊಂದು ರಿಲ್ಯಾಕ್ಸೇಷನ್ ಬೇರೆ ಇರ್ತದಲ್ರಿ. ಹಂಗೆ ಅವ್ರ ಮನೆಗೆ ಹೋದರೂ ಕೂಡ ನಾವು ಬೇರೆಯವ್ರ ಮನೆಗೆ ಬಂದೀವಿ ಅನ್ನೋ ಫೀಲ ಆಗ್ಲಿಲ್ರಿ ನಮಗೆ. ಯಾಕಂದ್ರೆ ಅವರಲ್ಲಿ ಅವರು ಅಷ್ಟೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ, ಅಷ್ಟು ಪ್ರೀತಿ ಕಾಳಜಿ ಇವೆಲ್ಲವೂ ಬಹಳ ಎದ್ದು ಕಾಣ್ತಿತ್ತು, ಬಹಳ ಖುಷಿ ಅನ್ನಿಸ್ತು. ಹೀಗಾಗಿ ಎಲ್ಲರೂ ಅಲ್ಲಿ ಫ್ರೆಶ್ ಆಗಿ ಟಿಫಿನ್ ಮಾಡೋರು ಟಿಫಿನ್ ಮಾಡಿದ್ವಿ, ಚಹಾ ಕುಡಿಯೋರು ಚಹಾ ಕುಡಿದ್ವಿ, ಚಹಾ ಕಾಫಿ ಎರಡೂ ಆಯಿತು. ಮತ್ತು ಊಟ ಮಾಡೋರು ಊಟ ಮಾಡಿದರು. ನಾವು ಅಲ್ಲಿ ಟಿಫನನ್ನೇ ಮಾಡಿದ್ದು ಒಂದು ಮೂರು ನಾಲ್ಕು ಜನ. ನೆಕ್ಸ್ಟ್ ಡೇ ಏಕಾದಶಿ ಇದ್ದದ್ರಿಂದ ಒಂದೇ ಊಟ. ಹೀಗಾಗಿ ದಶಮಿ ತಿಥಿ ಮತ್ತು ಒಂದೇ ಊಟ ಇರ್ತದೆ, ಎಲ್ರಿಗೂ ಗುರ್ತದ. ಅದಿಷ್ಟು ಮುಗಿಸ್ಕೊಂಡು ಎಲ್ರಿಗೂ ಎಲ್ಲ ಫೆಸಿಲಿಟೀಸು ಇರೋದ್ರಿಂದ ಮತ್ತು ಕೆಲವೊಂದು ಕಡೆ ಹೋದಾಗ ನಮ್ಮದು ಉಪವಾಸ ಇದೆಲ್ಲ ಹೇಳಲಿಕ್ಕೆ ಮುಜುಗರ ಆಗ್ತದೆ. ನಾವು ಆಲ್ಮೋಸ್ಟ್ ಎಲ್ಲಿ ಹೋದಲ್ಲಿ ಹೇಳಂಗಿಲ್ಲ. ಇವ್ರ ಮನೆ ಹೊರಗಿನವ್ರ ಮನೆ ಅಂತ ನಮ್ಗೆ ಅನಿಸ್ಲೇ ಇಲ್ರಿ. ಹಾಗಾಗಿ ಅಲ್ಲಿ ಹೇಳಬೇಕಾತು. ನಮಗೆ ಟಿಫಿನ್ ವ್ಯವಸ್ಥಾನೂ ಮಾಡಿದ್ರು ಅವರು. ಈ ವಿಡಿಯೋ ಮೂಲಕ ನಾನು ಅವ್ರಿಗೆ, ವರ್ಷ ಅವ್ರಿಗೆ ಮತ್ತು ಸಂತೋಷ್ ಅವ್ರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಇಷ್ಟೆಲ್ಲ ನಮಗಾಗಿ ಮಾಡಿದ್ರು ಅವರು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.